Audio Jungle.
ನಮಸ್ಕಾರ, ನಮ್ಮ ಪುತ್ತೂರು ವಾರ್ತೆಗೆ ಸ್ವಾಗತ. ನಾನು ಸಂಶುದ್ದೀನ್ ಸಂಪ್ಯ. ಪೆರುವಾಯಿ ಗ್ರಾಮ ಪಂಚಾಯತ್ನಲ್ಲಿ ಪಂಚಾಯತ್ ಅಧ್ಯಕ್ಷೆಯಿಂದಲೇ ಭ್ರಷ್ಟಾಚಾರ ನಡೆದಿದ್ದು, ಶಾಸಕರ ಕಾಲಬುಡದಲ್ಲೇ ಭ್ರಷ್ಟಾಚಾರ ನಡೆಯುತ್ತಿದ್ದರೂ ಶಾಸಕರು ಮೌನವಾಗಿದ್ದಾರೆ. ತಕ್ಷಣವೇ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯನ್ನು ಅಧ್ಯಕ್ಷ ಸ್ಥಾನದಿಂದ ಮತ್ತು ಪಕ್ಷದ ಎಲ್ಲ ಸ್ಥಾನಗಳಿಂದ ವಜಾಗೊಳಿಸಬೇಕೆಂದು ಪೆರುವಾಯಿ ಬಿಜೆಪಿ ಸದಸ್ಯರು ಆಗ್ರಹಿಸಿದ್ದಾರೆ.
ಹೌದು, ಪಂಚಾಯತ್ ಉಪಾಧ್ಯಕ್ಷ.
ಎಲ್ಲ ಪತ್ರಿಕಾ ಮಾಧ್ಯಮವರಿಗೆ ಸ್ವಾಗತ ಮಾಡುತ್ತಾ, ಅದೇ ರೀತಿ ನಾವು ಮೊನ್ನೆ ನಮ್ಮ ಪೆರುವಾಯಿ ಪಂಚಾಯತ್ ಅಲ್ಲಿ ಒಂದು ಲಂಚದ ಪ್ರಕರಣ ಇದಾಯ್ತು ಅಧ್ಯಕ್ಷರಿಂದ. ಅದೇ ರೀತಿ ಅವರು ಸೆಪ್ಟೆಂಬರ್ 6ರಂದು ನಮ್ಮ ಸಣ್ಣ ನೀರಾವರಿ ಇಲಾಖೆಯಿಂದ ಒಂದು ಬೋರ್ವೆಲ್ ಪಾಸ್ ಆಗಿತ್ತು. ಅದಕ್ಕೆ 10,000 ಲಂಚದ ಬೇಡಿಕೆಯನ್ನು ಇಟ್ಟಿದ್ರು. ಅದೇ ರೀತಿ ಆ ದಿವಸ ಸೆಪ್ಟೆಂಬರ್ 6ರಂದು ನಮ್ಮ ಲೋಕಾಯುಕ್ತ, ಮಂಗಳೂರು ಲೋಕಾಯುಕ್ತರು ದಾಳಿ ಮಾಡಿ ಈ ಒಂದು 10,000ವನ್ನ ಅವರು ತೆಗೊಳ್ಳುವಾಗ ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಅದೇ ರೀತಿ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯದರ್ಶಿ ಕೂಡ. ಅದೇ ರೀತಿ ನಮ್ಮ ಶಾಸಕರ, ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರ ಆಪ್ತರಾಗಿದ್ದುಕೊಂಡು ಈ ಒಂದು ಲಂಚವನ್ನ ಅವರು ಸ್ವೀಕರಿಸುವಾಗ ಸಿಕ್ಕಿಬಿದ್ದಿದ್ದಾರೆ. ಅದೇ ರೀತಿ ಕೆಲವೊಂದು ಕಾಂಟ್ರಾಕ್ಟ್ನವರಲ್ಲಿ ಮತ್ತೆ ಬೇರೆ ಬೇರೆ ಯಾರೆಲ್ಲ ಕಲ್ಲಿನ ಕೊರೆಯವರಿಂದ, ಅದೇ ರೀತಿ ಕೆಲವೊಂದು ಪಂಚಾಯತಿಗೆ ಬರುವವರಿಂದ ಆ ಹಣದ ಬೇಡಿಕೆಯನ್ನಿಟ್ಟು ಇದು ಮಾಡ್ತಾ ಇದ್ರು. ಅದು ಮತ್ತೆ ಕೆಲವೊಂದು ಶಾಸಕರ ಅನುದಾನದಲ್ಲಿ ಮಂಜೂರು ಮಾಡಿದಂತ ಇದರಲ್ಲಿ ಮತ್ತೆ 94C ಮತ್ತೆ ಅಕ್ರಮ ಸಕ್ರಮದಲ್ಲಿ ಕೂಡ ಆ ಒಂದು ಇದನ್ನ ಮಾಡ್ತಾ ಇದ್ರು. ಅದೇ ರೀತಿ ನಮ್ಮ ಶಾಸಕರ ಈ ಒಂದು ಕಾಲಬುಡದಲ್ಲಿ ಈ ಒಂದು ಅಧ್ಯಕ್ಷರು ಲಂಚವನ್ನ ಪಡೆಯುತ್ತಾ ಇದ್ದಾರೆ. ಅದೇ ರೀತಿ ಅವರ ಅಧಿಕಾರಿಗಳನ್ನ ನಾವು ಒಂದು ಮಾಧ್ಯಮದಲ್ಲಿ ಎಲ್ಲ ನೋಡಿದ್ದೇವೆ. ಎಲ್ಲ ಅಧಿಕಾರಿಗ ನಮ್ಮ ಪುತ್ತೂರು ಇದರಲ್ಲಿ ಅಧಿಕಾರಿಗಳನ್ನ ಜೋರು ಮಾಡಿ ನೀವು ಯಾವುದೇ ಲಂಚವನ್ನ ತಗೊಳ್ಬಾರ್ದಂತ ನಾವು ಮಾಧ್ಯಮದಲ್ಲಿ ಎಲ್ಲ ನೋಡಿದ್ದೇವೆ. ಅದೇ ರೀತಿ ಆ ಒಂದು ಅವರು ಇದರಲ್ಲಿ ಮೌನ ವಹಿಸಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಮೌನ ವಹಿಸಿದ್ದಾರೆ. ಅವರ ಈ ಒಂದು ನಡೆ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಒಂದು ಸಂಶಯವನ್ನು ಮೂಡುವಂತ ಅದಾಗಿದೆ ಇದರಲ್ಲಿ. ಅದೇ ರೀತಿ ಅದು ಸಾಧಾರಣ ಕೆಲವೊಂದು ಇದರಲ್ಲಿ ಪೆರುವಾಯಿ ಮತ್ತು ಮಾಣಿಲ ಇದರಲ್ಲಿ ಒಂದು 20-30ರಷ್ಟು ಪಾಸ್ ಆಗಿತ್ತು. ಅವರಲ್ಲಿ ಕೆಲವೊಂದು ಜನರಲ್ಲಿ ನೀವು 10ರಿಂದ 20 ಸಾವಿರದವರೆಗೆ ಬೇಡಿಕೆಯನ್ನ ಇಟ್ಟಿದ್ರಂತೆ. ಅದು ಬೋರ್ವೆಲ್ನ ಅದರಲ್ಲಿ. ಹೌದು, ಅದು ಸಣ್ಣ ನೀರಾವರಿ ಇಲಾಖೆಯಿಂದ ಗಿರಿಜನ ಉಪಯೋಗ ನಡಿಯಲ್ಲಿ ಒಂದು ಆಗಿದೆ. ಅದು ಸಾಧಾರಣ 30 ಜನರಿಗೆ ಅದು ಪಟ್ಟಿತ್ತು ನಮ್ಮಲ್ಲಿ, ಒಂದು 30 ಜನರಿಗೆ ಪಾಸ್ ಆಗಿತ್ತಂತೆ. ಪೆರುವಾಯಿಯಲ್ಲಿ ಒಂದು 13, 14, ಮತ್ತೆ ಮಾಣಿಲದಲ್ಲಿ ಒಂದು 17 ಜನರಿಗೆ, ಟೋಟಲ್ ಆಗಿ 30 ಆಗಿತ್ತು. ಎರಡು ಪಂಚಾಯತ್, ಪೆರುವಾಯಿ ಮತ್ತು ಮಾಣಿಲ ಪಂಚಾಯತ್ ಇಂದ. ಅದರಲ್ಲಿ ಸಿಕ್ಕಿ ಬಿದ್ದದ್ದು ಒಂದು ಜನ, ಮತ್ತೆ ಎರಡು ಮೂರ್ನಾಲ್ಕು ಜನ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಸೇರಿ, ಒಟ್ಟಿಗೆ ಸೇರಿ ಪೆರುವಾಯಿ ಪಂಚಾಯತ್ ಅಲ್ಲಿ, ಹೌದು.
ಮಾಣಿಲದಲ್ಲೂ ಕೂಡ ಅವರೇ ತಗೊಂಡಿದ್ದಾರೆ.
ಮಾಣಿಲದಲ್ಲಿ ಸರ್ ಅವರೇ ತಗೊಂಡಿದ್ದಾರೆ.
ಅವರ ವ್ಯಾಪ್ತಿಗೆ.
ಈ ಅಧ್ಯಕ್ಷರೇ. ಅವರಿಗೆ ಬರುವುದಿಲ್ಲ. ಬರದಿದ್ರು ಸಹ ಅವರು ಫೋನ್ ಮಾಡಿ ಇವತ್ತು ತಂದು ಕೊಡ್ಬೇಕು, ಮತ್ತೆ ನಿಮ್ಮ ಒಂದು ರಿಲೇಷನ್ ಇದ್ರೆ ಅವರಿಂದ ಒಂದು 20,000 ನೀವು ತಗೊಳ್ಳಿ ಅಂತ ಅದು ಸಹ ಮಾಡಿದ್ದಾರೆ. ಈಗ ಕೆಲವೊಂದು ಜನ ಈಗ ಹೇಳ್ತಾ ಇದ್ದಾರೆ, ನಾನು ಹೇಳಿದೆ, ನೀವು ಬಂದು ನೀವು ಸಹ ಹೇಳಿ ಆ ಒಂದು ಪ್ರಕರಣ. ಅವ್ರಿಗೆ ಕೆಲವೊಂದು ಜನರಿಗೆ ಹೆದರಿಕೆ ಇರ್ತದೆ ಇದರ ಬಗ್ಗೆ. ಕಾಂಗ್ರೆಸ್ ಅಲ್ಲೇ ಸಹ ಕಾಂಗ್ರೆಸ್, ಪೆರುವಾಯಲ್ಲಿ ಸಹ. ಉಪಾಧ್ಯಕ್ಷರು ಅವರು ಲಲಿತಾ ಸರ್, ಹೌದು, ಬಿಜೆಪಿ. ಮತ್ತೆ ಇದರ ಎಲ್ಲ ಇದರ್ಕೊಂಡು ಅವರು ಅವರ ಪಕ್ಷಕ್ಕೆ, ಪಕ್ಷದ ಕಾರ್ಯದರ್ಶಿ ಹುದ್ದೆಗೆ ರಾಜೀನಾಮೆಯನ್ನ ಇವರು ತೆಗೊಳ್ಬೇಕು. ಅದೇ ರೀತಿ ಈ ಒಂದು ನೈತಿಕ ಹೊಣೆಯನ್ನು ಹೊತ್ತು ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಬೇಕಂತ ನಾವು ಈ ಮುಖಾಂತರ ಕೇಳಿಕೊಳ್ತೇವೆ. ಅದೇ ರೀತಿ ಈಗ ನಮಗೆ ಸಮಸ್ಯೆ ಆಗಿದೆ, ನಮ್ಮ ಪಂಚಾಯತ್ನಲ್ಲಿ ಅಧ್ಯಕ್ಷರಿಲ್ಲ. ಬಂದವರಿಗೆ ಏನಾದರೂ ಸೈನ್ ಹಾಕ್ಬೇಕಿದ್ರೆ ಯಾವುದಕ್ಕೂ ಸಹ ನಮಗೆ ಸಮಸ್ಯೆ ಆಗಿದೆ. ಅದಕ್ಕೆ ಆಡಳಿತಾಧಿಕಾರಿಯನ್ನ ನೇಮಿಸಬೇಕಂತ ನಾವು ಈ ಮೂಲಕ ಆಗ್ರಹಿಸ್ತೇವೆ. ಈಗ ಅವರು ಜೈಲಲ್ಲಿದ್ದಾರೆ. ನನ್ನಲ್ಲಿ ಕೇಳ್ತಾ ಇದ್ದಾರೆ 10,000 ಅಂತ. ಇವರು ನನಗೆ ಫೋನ್ ಮಾಡಿ ಕೇಳಿದ್ರು, ಅವರಲ್ಲಿ ಏನು ಹಣ ಇಲ್ಲ ಅಂತೆ, 10,000 ಕೇಳ್ತಾ ಇದ್ದಾರೆ ಅಂತ. ನಾನು ಅಧ್ಯಕ್ಷರು ಕೇಳ್ತಾ ಇದ್ದಾರೆ. ಮತ್ತೆ ನಾನು ಹೇಳಿದೆ, ನೀವು ಕೊಡುವುದು ಬೇಡ ಹಣವನ್ನ, ನೀವು ಸೀದಾ ನಮ್ಮ ಶಾಸಕರಲ್ಲಿ ಹೇಳಿ, ಅವರು ಅವರ ಗಮನಕ್ಕೆ ತಂದ್ರೆ ಅವರು ಅದನ್ನ ಸರಿ ಮಾಡ್ಬೋದು. ಮತ್ತೆ ಅವ್ರು ಹೇಳ್ತಾ ಇದ್ದಾರಲ್ಲ, ನಾನು 1 ರೂಪಾಯಿ ಯಾರಲ್ಲಿ ಮುಟ್ಟುವುದಿಲ್ಲ, ಮುಟ್ಟಿದವರನ್ನು ನಾನು ಬಿಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ತರ ಇರುವಾಗ ಒಂದು ಪಂಚಾಯತ್ ಅಲ್ಲಿ ಇದ್ದುಕೊಂಡು, ಅಧ್ಯಕ್ಷರಾಗಿ ಇದ್ದುಕೊಂಡು ಈ ಲಂಚದವನ್ನ ಬೇಡಿಕೆಯನ್ನು ಕೊಡುವುದು ದೊಡ್ಡ ತಪ್ಪು. ಯಾರಾದ್ರೂ ಅಧಿಕಾರಿಗಳು ಕೇಳಿದ್ರು ಸಹ ಜನಗಳು ಅದು ಕೊಡುವುದು ಬೇಡ, ಯಾಕೆ ಕೊಡ್ಬೇಕಂತ ನಾವು ಒಂದು ಅಧ್ಯಕ್ಷರಾಗಿ ನಾವು ಅದನ್ನ ಹೇಳ್ಬೇಕು. ಅದನ್ನ ಬಿಟ್ಟು ಇವರೇ ಆ ಒಂದು ಲಂಚವನ್ನ ಇದು ಮಾಡಿದ್ರೆ ಇವ್ರದ್ದು ದೊಡ್ಡ ತಪ್ಪಂತ ನಮ್ಮ ಒಂದು ಇದು.
ಇದಕ್ಕೆ ಪಂಚಾಯತಿ.
ಇದರ ಶಿಫಾರಸಿನ ಮುಖಾಂತರ ಅದು ಇಲಾಖೆಗೆ ಕೊಡುವಂತದ್ದು. ಅದು ಶಾಸಕರು ಸೈನ್ ಹಾಕಿ ಇವರಲ್ಲಿ ಕೊಟ್ಟಿದ್ದಾರೆ. ಇವರು ಅದರ ಬಗ್ಗೆ ಆ ತರ
ಶಾಸಕರ ಶಿಫಾರಸಿನ ಮೂಲಕ ಅದು ಪಾಸ್ ಆಗ್ತದೆ.
ಪಾಸ್ ಆಗ್ತದೆ. ಈ ನಮಗೆ ಮಾಧ್ಯಮದಲ್ಲಿ ನೋಡಿ ಗೊತ್ತು, ಅದು ಅಧಿಕಾರಿಗಳಿಗೆ ಕೊಡುವಂತ ಹಣ. ಅದು ಅದಕ್ಕೆ ಯಾರಿಗೆ ಆಗ್ಲಿ ಅದನ್ನು ಅವರು ತನಿಖೆ ಮಾಡಬೇಕು ಇವರು. ಒಂದು ವೇಳೆ ಅಧಿಕಾರಿಗಳು ಕೇಳಿದ್ರು ಸಹ ಅದನ್ನು ನಮ್ಮ ಶಾಸಕರಿಗೆ ಒಂದು ಒಂದೇ ಹೇಳಿದ್ರು, ಒಂದು ಕಡೆ ಒಂದು ತೆಗ್ದಿಸಿದಾರಂತೆ, ಅದು ಆಗಿದೆ ಅಂತೆ ಕಳೆದ. ಆಮೇಲೆ ಮಳೆ ಬಂತು, ಅದು ಸ್ವಲ್ಪ ಲೇಟ್ ಆಯ್ತು ಅಂತ ಅದು ಬಾಕಿ ಆಗಿದೆ. ಇನ್ನು ಈ ವಾರದಲ್ಲಿ, ಬರುವ ತಿಂಗಳಲ್ಲಿ ಬರ್ತದೆ. ಒಂದು ವೇಳೆ ನೀವು ಆ ಹಣವನ್ನು ಕೊಡದಿದ್ದರೆ ನಿಮ್ಮ ಬೋರ್ ನಿಮಗೆ ಸ್ಯಾಂಕ್ಷನ್ ಅದು ಕ್ಯಾನ್ಸಲ್ ಮಾಡ್ತೇನೆ ಅಂತ ಆ ತರ ಅವರಲ್ಲಿ ಹೇಳಿದಾರಂತೆ. ಅಧಿಕಾರ ಇಲ್ಲ ಅದು. ಇಲ್ಲಾದ್ರೆ ಇವರು ಹಣ ಕೊಡುವುದಿಲ್ಲ. ಹೆದರಿಕೆ ಮಾಡಿ, ಹೆದರಿಸಿ ಆ ಹಣವನ್ನ ಇದು ಮಾಡುವುದು. ಒಂದು ದಲಿತ ಸಂಘಟನೆ ಅಧ್ಯಕ್ಷರಿದ್ರು, ಅವರಿಗೂ ಸಹ ಪಾಸ್ ಆಗಿದೆ. ನಮ್ಮ ವಿಟ್ಲದ ದಲಿತ ಸಂಘಟನೆ ಅಧ್ಯಕ್ಷರು ಸೋಮಪ್ಪ ಅಂತ, ಅವರಿಗೂ ಸಹ ಪಾಸ್ ಆಗಿದೆ. ಅವರಲ್ಲಿ ಸಹ ಇವರು ಕೇಳಿದ್ದಾರೆ, ಈಗ ನೀವು 10,000 ಕೊಡ್ಬೇಕು. ಅವರಲ್ಲಿ ಇದ್ರಂತೆ, ನನ್ನಲ್ಲಿ ಈಗ ಇಲ್ಲ, ನಾನು ಕೆಲಸ ಮಾಡಿ ದುಡ್ಡು, ನನ್ನಲ್ಲಿ ಏನಿಲ್ಲ ಅಂತ. ಅದು ಇಲ್ಲಿ ಕೊಡದೆ ಆಗುದಿಲ್ಲ ಅಂತ ಹೇಳಿದ ಮೇಲೆ ಇನ್ನು ಒಂದು ವಾರದಲ್ಲಿ ಅವ್ರು ಕೊಡ್ತೇನೆ ಅಂತ ಹೇಳಿದ್ರಂತೆ. ಕೊಡ್ಲಿಲ್ಲ ಅವರು, ಕೊಡ್ತೇನೆ ಅಂತ ಹೇಳಿದಾರಂತೆ.
ಒಂದು ಗ್ರಾಮಕ್ಕೆ 18.
ಇವ್ರು ಫೋನ್ ಮಾಡಿ ಕೇಳಿದ್ರು ಯಾರಲ್ಲಿ ಕೊಡ್ಬೇಕಂತ. ಅಲ್ಲಿ ಬಿಲ್ ಕಲೆಕ್ಟರ್ ಇದ್ರು. ಆ ಬಿಲ್ ಅವರಲ್ಲಿ ಕೊಡಿ, ಆಮೇಲೆ ನಾನು ಅವರಲ್ಲಿ ತಗೊಳ್ತೇನೆ ಅಂತ ಇವರು ಹೇಳಿದ್ರು. ಆ ತರ ಅವರು ನಮ್ಮ ತಗೊಂಡದ್ದು ಬಿಲ್ ಕಲೆಕ್ಟರ್ ಅವರು, ಅವರಲ್ಲಿ ಕೊಡಿ, ಮತ್ತೆ ನಾನು ಬರ್ತೇನೆ ಅಂತ ಹೇಳಿದ್ರಂತೆ.
ಅಲ್ಲ, ಈಗ ಲೋಕಾಯುಕ್ತ ರೈಡ್ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದು ಬೇಕಾಗುತ್ತೆ.
ಬಿಲ್ ಕಲೆಕ್ಟರ್.
ಅವರು ಏನ್ ಹೇಳ್ತಾರೆ ಅಧ್ಯಕ್ಷರು ಕೇಳಿದ್ದಾರೆ.
ಅಧ್ಯಕ್ಷರು ಫೋನ್ ಮಾಡಿ ಹೇಳಿದ್ರು, ಈಗ ಈ ತರ ಬಂದ್ರೆ ಅವರ ಇರೋ ತಗೊಳ್ಳಿ, ನಾನು ಮತ್ತೆ ಬಂದು ಅದನ್ನು ಕಲೆಕ್ಟ್ ಮಾಡ್ತೇನೆ ಅಂತ ಹೇಳಿದ್ರು. ಇಬ್ರು ಸಹ ಈಗ ಒಳಗಿದ್ರು.
ಈಗ
ಹುದ್ದೆಯಿಂದ ತೆಗಿಬೇಕಂತ ಹುಟ್ಟಿದ್ದಾರೆ ಅಂತ ಮೊನ್ನೆ ಬ್ಲಾಕ್ ಅಧ್ಯಕ್ಷರು ಹೇಳಿದ್ದಾರೆ.
ಪತ್ರಿಕಾ
ಕೊಡ್ಲಿಲ್ಲ.
ಅಲ್ಲ, ಈಗ ಅಲ್ಲಿ ಬಿಜೆಪಿ ಎಷ್ಟು, ಕಾಂಗ್ರೆಸ್ ಎಷ್ಟು?
ನಾಲ್ಕು ನಾಲ್ಕು ಈಗ.
ನಾಲ್ಕು ನಾಲ್ಕು ಇಲ್ಲ.
ಅದು ಟಾಸ್ ಹಾಕುವಾಗ ಅವರಿಗೆ ಹೋಯ್ತು.
ನೀವು
ಈಗ ಸಮ ಸಮ ಆಯ್ತು. ಆ ಟಾಸಿನ
ನಾಲ್ಕು ನಾಲ್ಕು, ಎಂಟೇ ಮಂದಿ ಇರುದಾ?
ಎಂಟು.
ಚಿಕ್ಕ ಚಿಕ್ಕ ಪಂಚಾಯತ್.
ಅದು ಮೊದಲು ಎರಡು ಪಂಚಾಯತ್ ಒಟ್ಟಿಗೆ ಇತ್ತು, ನಮ್ಮ ಪೆರುವಾಯಿ ಮತ್ತು ಮಾಣಿಲ ಒಟ್ಟಿಗೆ ಇತ್ತು. ಮತ್ತೆ ಅದು ಬೇರೆ ಬೇರೆ ಆಗಿ ಈಗ
ಹಾಗಾದ್ರೆ ಅಧ್ಯಕ್ಷರ ಮೇಲೆ ಅವಿಶ್ವಾಸ ತರಲಿಕ್ಕೆ ಆಗುದಿಲ್ಲ ನಿಮಗೆ.
ಅವಿಶ್ವಾಸ ಸಮ ಸಮ ಇರೋದು ಈಗ.
Two third majority. ಪತ್ರಿಕಾ ಮಾಧ್ಯಮದ ಮಿತ್ರರು, ವಿಶೇಷವಾಗಿ ಸೆಪ್ಟೆಂಬರ್ 6ರಂದು ನಡೆದಂತಹ ಲೋಕಾಯುಕ್ತ ದಾಳಿಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೆರುವಾಯಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪ್ರಭಾವಿ ಅಲ್ಲಿಯ ಕಾಂಗ್ರೆಸ್ಸಿನ ಮುಖಂಡೆ ಆಗಿರುವಂತ ನಫೀಸಾರವರು ಸೆಪ್ಟೆಂಬರ್ 6ರಂದು ಈ ನಮ್ಮ ಕೊಳವೆಬಾವಿ ತೆಗೆಸಿಕೊಡುವ ನೆಪದಲ್ಲಿ ಸಣ್ಣ ನೀರಾವರಿ ಯೋಜನೆಯ ಸುಮಾರು ಪೆರುವಾಯಿ ಮಾಣಿಲದಲ್ಲಿ 30 ಮಂದಿಯ ಒಂದು ಹೆಸರನ್ನ ಶಾಸಕರ ಮುಖಾಂತರ ಶಿಫಾರಸು ಮಾಡಿ ಸರ್ಕಾರದ ವಿಶೇಷ ಯೋಜನೆ ಅಡಿಯಲ್ಲಿ ನಮ್ಮ ಪೆರುವಾಯಿ ಮಾಣಿಲದಲ್ಲಿ ಮಂಜೂರು ಮಾಡಿಸುವಂತ ಒಂದು ಪ್ರಯತ್ನದಲ್ಲಿ ಸರ್ಕಾರದ ಅನುದಾನವನ್ನ ಗಿರಿಜನ ಉಪಯೋಗ ಯೋಜನೆಯಡಿ ಪರಿಶಿಷ್ಟ ಪಂಗಡದ ಜನರಿಗೆ ಸಿಗುವಂತ ಯೋಜನೆ. ಇದರಲ್ಲಿ ಪ್ರತಿಯೊಬ್ಬರಲ್ಲಿಯೂ ಕೂಡ 10,000ದಿಂದ 20,000ದವರೆಗೆ ಲಂಚದ ಆಮಿಷ ಒಡ್ಡಿ 6ರಂದು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಸ್ಪಷ್ಟವಾಗಿ ಇದರಲ್ಲಿ ಗೊತ್ತಾಗ್ತದೆ, ಸರ್ಕಾರ ಇದರಲ್ಲಿ ನೇರವಾಗಿ ಇದರಲ್ಲಿ ಪಾತ್ರ ವಹಿಸಿದೆ. ಇದು ಶಾಸಕರ ಕಾಲಬುಡದಲ್ಲೇ ನಡೆದಂತಹ ಘಟನೆ. ಅನೇಕ ವಿಚಾರಗಳಲ್ಲಿ ಮಾಧ್ಯಮದಲ್ಲಿ ನೋಡ್ತೇವೆ, ಸಣ್ಣ ಪುಟ್ಟ ಅಧಿಕಾರಿಗಳು ಏನಾದರೂ ಗ್ರಾಮ ಮಟ್ಟದ ಅಧಿಕಾರಿಗಳು ಲಂಚ ತಗೊಂಡ್ರೆ ಅವರನ್ನ ಜೋರು ಮಾಡಿ ಶಾಸಕರನ್ನ ವಾಪಸ್ ಕೊಡ್ತಾ ಇದ್ರು, ಕೊಡಿಸ್ತಾ ಇದ್ರು. ಮತ್ತು ಮಾಧ್ಯಮದ ಎದುರಿಗೆ ಆರಂಭಿಕ ಶೂರತನದ ಹಾಗೆ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ತೇವೆ ಅಂತ ಹೇಳಿ ಜನರನ್ನ ನಂಬಿಸುವ ಪ್ರಯತ್ನ ಮಾಡ್ತಾ ಇದ್ರು. ಇವತ್ತು ಅನೇಕ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರದ ಬಗ್ಗೆ ಲಂಚ ತಗೊಳ್ಳುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಇತಿಹಾಸದಲ್ಲೇ ಈ ಒಂದು ಅವಧಿಯಲ್ಲಿ, ಈ ಸರ್ಕಾರದ ಅವಧಿಯಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎರಡು ಮೂರು ಪ್ರಕರಣಗಳಾಗಿದೆ. ಇದರಲ್ಲಿ ನಮ್ಮ ತಾಲೂಕು ಕಚೇರಿಯ ಪ್ರಕರಣವೂ ಕೂಡ ಒಂದು ನಿದರ್ಶನ. ರಾಜಕೀಯವಾಗಿ ನಾವು ನೋಡುವುದಾದ್ರೆ ಅವರದ್ದೇ ಆದಂತಹ ಒಬ್ರು ಪ್ರಭಾವಿ ಪಕ್ಷದ ನಾಯಕಿ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯದರ್ಶಿ, ಪಂಚಾಯತಿನ ಅಧ್ಯಕ್ಷೆ ಆಗಿದ್ದುಕೊಂಡು ಶಾಸಕರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡು ಅನೇಕ ಕೆಲಸ ಕಾರ್ಯಗಳು ಗ್ರಾಮ ಮಟ್ಟದಲ್ಲಿ ಯಾರಿಗಾದ್ರೂ ಸಿಗಬೇಕಿದ್ರೆ ಅವರ ಶಿಫಾರಸು ಗ್ರಾಮ ಮಟ್ಟದಲ್ಲಿ ಶಾಸಕರಿಗೆ ಬೇಕು. ಇಲ್ಲ ಅಂತಂದ್ರೆ ಶಾಸಕರು ಮಾಡೋದಿಲ್ಲ. ಈಗ ಶಾಸಕರು ಹೇಳ್ತಾರೆ ಲಂಚ ತಗೊಳ್ಬಾರದು ಅಂತೇಳಿ. ಯಾವುದೇ ಕೆಲಸ ಒಬ್ಬರಿಗೆ ಮಾಡಬೇಕಿದ್ರೆ ಒಂದ ಅವ ಕಾಂಗ್ರೆಸ್ ಕಾರ್ಯಕರ್ತ ಆಗಬೇಕು, ಇಲ್ಲ ಬಿಜೆಪಿ ಆದ್ರೆ ಮುಂದಿನ ಚುನಾವಣೆಯಲ್ಲಿ ಶಾಸಕರಿಗೆ ಓಟು ಕೊಡ್ತೇನೆ, ನಿಮಗೆ ಮತ ಕೊಡ್ತೇನೆ ಅಂತ ಹೇಳಿದ್ರೆ ಮಾತ್ರ ಅವನಿಗೆ ಅಕ್ರಮ ಸಕ್ರಮ, 94C ಅಥವಾ ಸರ್ಕಾರದ ಇಂತಹ ವಿಶೇಷ ಯೋಜನೆಗಳು. ಇಲ್ಲ ಅಂತಂದ್ರೆ ಇಲ್ಲ. ಅದಕ್ಕಿಂತಲೂ ಮುಂದೆ ಒಂದು ಹೆಜ್ಜೆ ಹೋದ್ರೆ ನಿಮಗೆಲ್ಲ ಗೊತ್ತುಂಟು, ನಮ್ಮ ತುಳುನಾಡು ಇಲ್ಲಿ ಸಾಂಪ್ರದಾಯಿಕವಾಗಿ ಒಂದು ಜಾತ್ರೆ ನೇಮೋತ್ಸವಕ್ಕೆ ಕೋಳಿ ಅಂಕ ಆಗ್ತಾ ಇತ್ತು. ನಾವು ನಮ್ಮ ಪೆರುವಾಯಿಯ ಜಾತ್ರೆಯ ಬಗ್ಗೆ ಹೋಗಿ ಸ್ಥಳೀಯ ಮಟ್ಟದ ಅಲ್ಲಿ ಹೋಗಿ ಮಾತಾಡಿದ್ರೆ ಪರ್ಮಿಷನ್ ಆಗ್ಬೇಕು ಅದಕ್ಕೆ ಪೊಲೀಸ್ ಇಲಾಖೆ, ನಿಮ್ಗೆ ಗೊತ್ತುಂಟು. ಆವಾಗ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅಲ್ಲಿ ಕೇಳಿದ್ರೆ ನಮಗೆ ಪರ್ಮಿಷನ್ ಸಿಗುವುದಿಲ್ಲ, ನಮಗೆ ಶಾಸಕರಿಂದ ಅದಕ್ಕೆ ಪರ್ಮಿಷನ್ ಆಗ್ಬೇಕು ಮೊದಲು, ನಂತರ ಸ್ಟೇಷನ್ನಿಂದ.
ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಅಲ್ಲಿಯ ಕಾಂಗ್ರೆಸ್ಸಿನ ಮುಖಂಡನನ್ನು ಕೊಂಡೋಗಿ ನಾವು ಶಾಸಕರ ಹತ್ರ ನಾವು ಮಾತಾಡಿಸ್ಬೇಕು. ಮಾತಾಡಿದ್ರೆ ಮಾತ್ರ ಅದಾಗ್ತದೆ. ಯಾಕೆ ಈ ಮಾತು ಹೇಳಿದೆ ಅಂತ ಹೇಳಿದ್ರೆ, ಭ್ರಷ್ಟಾಚಾರ ಇಲ್ಲ ಅಂತ ಹೇಳಿದ್ರೆ, ಮತ ಒಂದು ಕೆಲಸ, ಸರ್ಕಾರ ಕೆಲಸ ಆಗಬೇಕು ಅನ್ನುವಂಥದ್ದು ಓಟು ಕೊಡುವ ಮುಖಾಂತರ ಆಗಬೇಕು ಅಂತಿದ್ರೆ, ಶಾಸಕರು ಇನ್ನೊಂದು ರೀತಿಯಲ್ಲಿ ಅದನ್ನ ಪರೋಕ್ಷವಾಗಿ ಅದು ಕೂಡ ಭ್ರಷ್ಟಾಚಾರ ಲಂಚದ ರೂಪದಲ್ಲಿ ಕೇಳುವುದು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟು ಇಡೀ ಸರ್ಕಾರದ ವ್ಯವಸ್ಥೆಯಲ್ಲಿ ಲಂಚ ಕೊಡದೆ ಯಾವುದೇ ಕೆಲಸ ಆಗುವುದಿಲ್ಲ. ಇವತ್ತು ಅಧಿಕಾರಿಗಳ ಟೇಬಲ್ ಎಲ್ಲ ಕಂಬ ಕೂಡ ಸರ್ಕಾರಿ ಕಚೇರಿಗಳದ್ದು ಲಂಚ ಕೇಳ್ತಾ ಇದೆ. ಶಾಸಕರು ಸುಮ್ಮನೆ ಜನರನ್ನ ಏನಾದ್ರೂ ಒಂದು ರೀತಿಯಲ್ಲಿ ಮೋಸ ಮಾಡುವಂತದ್ದು, ಸುಮ್ಮನೆ ದೇವರ ಹತ್ರ ಕರೆಸುವಂತದ್ದು, ಮಹಾಲಿಂಗೇಶ್ವರನ ಹೆಸರಲ್ಲಿ ಪ್ರಮಾಣ ಮಾಡಿಸುವಂತದ್ದು, ಇದೆಲ್ಲ ಒಂದು ರೀತಿಯ ನಾಟಕ. ಇದಕ್ಕೆ ನಾವು ಹೇಳ್ತೇವೆ, ನೈತಿಕತೆ ಇದ್ರೆ, ಸ್ವಾಭಿಮಾನ ಇದ್ರೆ, ಗೌರವ ಇದ್ರೆ, ಶಾಸಕರು ಅವರ ಪಕ್ಷದವರೇ, ಅವರ ಆಪ್ತರೇ ಇಂತಹ ಒಂದು ಪ್ರಕರಣದಲ್ಲಿ ಸಿಲುಕಿ ಹಾಕಿಕೊಂಡು ಭ್ರಷ್ಟಾಚಾರದಲ್ಲಿ ಜೈಲು ಸೇರಿದ್ದಿರುವಾಗ ಅವರೇ ಹೇಳ್ಬೇಕು, ನೈತಿಕತೆಯಲ್ಲಿ ಅವರನ್ನ ಪಕ್ಷದಿಂದ ವಜಾ ಮಾಡಬೇಕು. ಮತ್ತೆ ಅಧ್ಯಕ್ಷ ಸ್ಥಾನ ಇವತ್ತೊಂದು ಸ್ಥಳೀಯ ಸಂಸ್ಥೆಯ ಒಂದು ಗೌರವಯುತವಾದ ಸ್ಥಾನ. ಇವತ್ತು ಆ ಪೆರುವಾಯಿ ಪಂಚಾಯತ್ ಅಲ್ಲಿ ಅಧ್ಯಕ್ಷರಿಲ್ಲದೆ ಜನರ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗಿದೆ. ಒಂದು ನೈತಿಕ ಹೊಣೆ ಹೊತ್ತು ಆ ಶಾಸಕರ ಏನು ಅವರ ಸ್ವಾಭಿಮಾನ ಇದ್ರೆ, ಅವರಿಗೆ ಒಂದು ನೈತಿಕತೆ ಇದ್ರೆ, ಅವರ ಹತ್ರ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೇಳಬೇಕು. ಇದು ನಮ್ಮ ಆಗ್ರಹ. ಇಲ್ಲದೆ ಹೋದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ವಿರುದ್ಧ ಪ್ರತಿಭಟನೆಯನ್ನ ಮಾಡುತ್ತೇವೆ. ಮತ್ತು ನನ್ನ ಇನ್ನೊಂದು ಆಗ್ರಹ ಏನಂತ ಹೇಳಿದ್ರೆ, ಆಡಳಿತಾಧಿಕಾರಿ ನೇಮಕ ಮಾಡಿ ಜನರಿಗೆ ತೊಂದರೆ ಆಗಬಾರ್ದು. ಇವತ್ತು ಕುಡಿಯ ನೀರಿನ ವ್ಯವಸ್ಥೆ ಇರಬಹುದು, ಅನೇಕ ಸ್ಥಳೀಯ ಮಟ್ಟದ ಜನರಿಗೆ ಕೆಲಸ ಕಾರ್ಯಗಳಾಗಬೇಕು, ಅದು ಯಾವುದು ಆಗುದಿಲ್ಲ, ಎಲ್ಲವೂ ಕೂಡ ಸ್ತಬ್ಧ ಆಗಿದೆ. ಆದ್ದರಿಂದ ಸಾರ್ವಜನಿಕ ಕೆಲಸ ಕಾರ್ಯ ತೊಂದರೆ ಆಗದ ರೀತಿಯಲ್ಲಿ ಈ ಒಂದು ವ್ಯವಸ್ಥೆ ಆಗಬೇಕು ಅಂತ ಮಾಧ್ಯಮದ ಮೂಲಕ ನಾವು ಇವತ್ತು ಆಗ್ರಹಿಸ್ತಾ ಇದ್ದೇವೆ. ಕೇಳಿದ್ರೆ.